ವಾಪಸ್ಸು. ಆ ಚುನಾವಣೆಯಲ್ಲಿ ಏನೀಗ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ ಎರಡನೇ ಬಾರಿಗೆ ಗೌರಿಶಂಕರ್ ಅವರು. ಅವತ್ತು ನಿಂಗಪ್ಪಣ್ಣವರು ಬಂದಿದ್ದರಿಂದ ಅವತ್ತಿನ ಚುನಾವಣೆ ಸಾವಿರದ ಇನ್ನೂರು ಓಟಲ್ಲಿ ನಾವು ಗೆದ್ದದ್ದು. ಚುನಾವಣೆಯಲ್ಲಿ ಗೆದ್ದ ನಂತರ ನಾನು ಹಲವಾರು ಬಾರಿ ಗೌರಿಶಂಕರ್ಗೆ ಹೇಳಿದೆ, ನೋಡು ಅವ್ರನ್ನ ಗೌರವಯುತವಾಗಿ ಕಾಣು, ಅವ್ರನ್ನ ಜೊತೆಯಲ್ಲಿ ನೀನು ತೆಗೆದುಕೊಂಡು ಹೋಗೋದ್ರಿಂದ ನಿನ್ನ ರಾಜಕೀಯ ಜೀವನವು ಚೆನ್ನಾಗಾಗ್ತದೆ, ನಿನ್ನ ಅರ್ಧ ಬರ್ಡನ್ನ ಅವ್ರು ಕಡಿಮೆ ಮಾಡಿಕೊಡ್ತಾರೆ, ಜೊತೆಲಿ ಒಂದು ವಿಶ್ವಾಸದಲ್ಲಿ ಹೋಗಪ್ಪ ಅಂತೇಳಿ ಒಂದು ನೂರು ಬಾರಿ ಹೇಳಿರ್ಬೋದು. ಚುನಾವಣೆಯಲ್ಲಿ ಗೆದ್ದ ನಂತರ ನಿಂಗಪ್ಪನವ್ರು ಬರದೇ ಹೋಗಿದ್ರೆ ನಾನು ಹತ್ತು ಸಾವಿರದಲ್ಲಿ ಗೆಲ್ಲುವೆ, ಅವ್ರು ಬಂದೇ ನನಗೆ ಓಟ್ ಕಡಿಮೆ ಆಯಿತು ಅಂತೇಳಿ ಸಹಾಯ ಮಾಡಿದವ್ರನ್ನ ನೆನಕೊಳ್ತಕ್ಕಂಥ ಒಂದು ಸಣ್ಣ ಕೃತಜ್ಞತೆಯೂ ಇಲ್ಲದೆ ಇರತಕ್ಕಂಥದ್ದು. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಬೇಕೋ ಏನೇ ಬೇಕಾದರೂ ಹೇಳೋದು ಹೋಗೋದು, ಇದು ನಡ್ಕೊಂಡ್ ಬಂದೋಗಿದೆ. ನಾನು ಮೊನ್ನೆಯ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲೂ ತಪ್ಪು ಸರಿಪಡಿಸ್ಕೊಳ್ಳಕ್ಕೆ ಹೇಳಿದೆ ನಾನು, ಏ ಬೇಡ ನಿಂಗಪ್ಪನವ್ರು ಯಾವ ಕಾರಣಕ್ಕೂ ಬೇಡ. ಇದು ನಡೆದಂಥ ಘಟನೆ. ಗೆದ್ದಿದ್ದು ಸೋತಿದ್ದು ಎಷ್ಟು ಓಟಲ್ಲಿ? ಎರಡು ಸಾವಿರ ಓಟಲ್ಲಿ ಸೋತರು. ನಿಂಗಪ್ಪನವ್ರು ಇದ್ದಿದ್ರೆ ಸೋಲ್ತಾ ಇದ್ರ? ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋರು. ಇದು ನಡೆದಿರ್ತಕ್ಕಂಥ ಘಟನೆ ಏನಿದೆ ಇಷ್ಟೆಲ್ಲ ನಾನು ನಿಂಗಪ್ಪಣ್ಣನಿಗೆ ನಾನು ಗಿಣಿ ಹೇಳ್ದಂಗೆ ಹೇಳಿದೆ ನಮ್ಮ ಲೀಡರ್ಗಳಿಗೆ,
ಆಮೇಲೆ ಎಮ್ ಎಲ್ ಸಿ ಕೊಡ್ತೀವಿ ಅಂತ ಇದ್ರಂತೆ ಸ್ಥಳೀಯ ಸಂಸ್ಥೆ ಸ್ಥಳೀಯ ಸಂಸ್ಥೆಗಳು.
ನಿಂಗಪ್ಪನವರನ್ನ ಎಮ್ ಎಲ್ ಸಿ ಅವತ್ತೇನು ಸ್ಥಳೀಯ ಸಂಸ್ಥೆ ಚುನಾವಣೆ ಇತ್ತು, ಕರೆದ ಸ್ಥಳೀಯ ಸಂಸ್ಥೆ ಚುನಾವಣೆ ಇತ್ತು, ಅವ್ರನ್ನ ನಾನು ಅಭ್ಯರ್ಥಿ ಮಾಡಬೇಕು ಅಂತ ಇದ್ದವರು ಎಲ್ಲರಿಗೂ ಗಿಣಿ ಹೇಳ್ದಂಗೆ ಹೇಳಿದೆ, ಅವ್ರು ಒಬ್ರಿಗೆ ಅನ್ಯಾಯ ಆಗಿದೆ ಈ ಒಂದು ತಾಲೂಕು ಜಿಲ್ಲೆನಲ್ಲಿ, ಸ್ಥಳೀಯ ಸಂಸ್ಥೆಗೆ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ. ಇವ್ರು ಯಾರೋ ಒಪ್ಪಲಿಲ್ಲ, ಯಾರೋ ಪಾಪ ದೊಡ್ಡ ಇವನು ಬರ್ತಾನೆ ದೊಡ್ಡ ಮನುಷ್ಯ ಅಂತೇಳಿ ಕರ್ಕೊಂಬಂದು ನಿಲ್ಲಿಸ್ಕೊಂಡ್ರು. ಅವನು ಯಾರೋ ಬಂದ ಟೋಪಿ ಹಾಕ್ತಾ ಹೋದ. ಅವತ್ತು ನಿಂಗಪ್ಪನವ್ರು ನಿಂತಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋರು, ಎಮ್ ಎಲ್ ಸಿ ಆಗೋರು, ಪಕ್ಷಕ್ಕೂ ಒಂದು ಶಕ್ತಿ ಇರೋದು. ಇದು ನಡೆದಿರ್ತಕ್ಕಂಥ ಘಟನೆ. ಈಗ ನಮಗೆ ಇಂಥ ಕಷ್ಟ ಕಾಲದಲ್ಲಿ ಯಾವುದೇ ಕಂಡೀಷನ್ ಆಗದೆ ನಾನು ದೂರವಾಣಿ ಮುಖಾಂತರ ಅಣ್ಣ ನಮ್ಮ ಕಾರ್ಯಕರ್ತರುಗಳು ಭಾಳ ಕಷ್ಟದಲ್ಲಿದ್ದಾರೆ, ನೊಂದಿದ್ದಾರೆ, ಈ ಒಂದು ಲೀಡರ್ಶಿಪ್ ಬೇಕು ನಮಗಲ್ಲಿ, ದಯವಿಟ್ಟು ನೀವು ದೊಡ್ಡ ಮನಸ್ಸು ಮಾಡಿ ವಾಪಸ್ ಬಂದು ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಿ ಅಂತಕ್ಕಂದ್ರೆ ಹೇಳಿದ ನಂತರ ಯಾವುದೇ ರೀತಿಯ ಕಂಡೀಷನ್ಗಳಾಗದೆ ಪಕ್ಷಕ್ಕೇನು ಸೇರ್ಪಡೆಯಾಗಿದ್ದಾರೆ, ಮ ಪಕ್ಷಕ್ಕೆ ವಾಪಸ್ ಬಂದಿದ್ದಾರೆ. ಇವತ್ತು ಅವರಿಗೆ ತುಂಬ ಹೃದಯದ ಸ್ವಾಗತ ಕೋರೋದಷ್ಟೇ ಅಲ್ಲ, ಅವರು ಒಂದು ಮಾತು ಹೇಳಿದ್ರು, ನನಗೇನು ಕೊಡೋ ಪರಿಸ್ಥಿತಿಲಿ ಇಲ್ಲ, ನಾನು ಪಕ್ಷನೂ ಏನು ನಾವು ಕೊಡೋ ಪರಿಸ್ಥಿತಿಲಿ ಏನಿಲ್ಲ ಅವರಿಗೆ.
ಏಕೆಂದರೆ ನಾವು ಸುಳ್ಳು ಆಶ್ವಾಸನೆ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಅವ್ರಿಗೂ ಗೊತ್ತಿದೆ, ಅವರು ರಾಜಕೀಯದ ಅನುಭವ ಇದೆ. ನನಗೆ ಪ್ರೀತಿ, ವಿಶ್ವಾಸ, ಗೌರವ ಬೇಕು ಅಂತಕ್ಕಂಥದ್ದನ್ನು ಅವರೇನು ನಿರೀಕ್ಷೆ ಮಾಡಿ ಅದೊಂದನ್ನೇ ಅವ್ರು ಕೇಳೋದು, ಇನ್ನೇನೂ ಕೇಳಲ್ಲ. ಅದನ್ನು ಪ್ರಾಮಾಣಿಕವಾಗಿ ಯಾವ ಕಂಡೀಷನ್ ಇಲ್ಲದೆ ಪುನಃ ಪಕ್ಷ ಕಟ್ಟಿದ್ದೀನಿ, ನನ್ನ ಪಕ್ಷ ಉಳಿಬೇಕು ಅಂತ ಹೇಳಿ ಏನು ಇವತ್ತು ಅಧಿಕೃತವಾಗಿ ಜಾಯಿನ್ ಆಗಿದ್ದಾರೆ. ಅವರಿಗೆ ಪಕ್ಷದಲ್ಲಿ ನಮ್ಮ ಬೆಂಗಳೂರು ತುಮಕೂರು ಗ್ರಾಮಾಂತರದಲ್ಲಿ ಏನು ಸಂಘಟನೆ ಮಾಡಬೇಕು, ಆ ಸಂಘಟನೆ ಜೊತೆಗೆ ಜಿಲ್ಲೆಯ ಸಂಘಟನೆ ಅವ್ರ ಕೈನಲ್ಲಿದೆ. ಅವರ ಅಧ್ಯಕ್ಷರಿದ್ದಾಗ, ಜಿಲ್ಲಾ ಅಧ್ಯಕ್ಷರಿದ್ದಾಗ ಎಂಟು ಒಂಬತ್ತು ಸೀಟ್ ಗೆದ್ದಿರ್ತಕ್ಕಂಥ ಒಂಬತ್ತು ಸ್ಥಾನ ಗೆದ್ದಂಥದ್ದಿದೆ. ಏನು ನನಗಲ್ಲೇನೋ ಅಮಿತ್ ಶಾ ಅವ್ರ ಮೀಟಿಂಗಿಗೆ ಫೋನ್ ಕರೆ ಏನೋ ಬರ್ತಾ ಇದೆ ಅಂತೇಳಿ ಅರ್ಜೆಂಟ್ ಮಾಡ್ತಾ ಇದ್ದಾರಂತ.
ಮಾಡು ಇಲ್ಲ ಇಲ್ಲ ಕರೀತಿದ್ದಾರೆ ಸರ್.
ಈಗ ನಾನು ಇವರು ಕಾಯಿಸೋದು ಬೇಡ ಅಂತಲೇ, ಅದಕ್ಕೆ ನಿಂಗಪ್ಪಣ್ಣನ ನಿಮ್ಮನ್ನು ಕಾಯಿಸೋದು ಬೇಡ ಅಂತಲೇ ನಾನು ಇಲ್ಲಿಗೆ ಫಸ್ಟ್ ಬಂದಿದ್ದೇನೆ.
ಸೇರ್ಪಡೆ ಮಾಡಿ ಸರ್.
ಇವತ್ತು ಈ ಒಂದು ಅಧಿಕೃತವಾಗಿ ಅವರು ಮನೆಗೆ ವಾಪಸ್ ಬರ್ತಾ ಇದ್ದಾರೆ.
ಹಿರಿಯ ಉಪಾಧ್ಯಕ್ಷ ಮಾಡ್ತಾರೆ.
ಆಮೇಲೆ ನಾನು ಮತ್ತೆ ಪುನಃ ನಾನು ತುಮಕೂರಿಗೆ ಬಂದು ಅಲ್ಲೊಂದು ದೊಡ್ಡ ಸಭೆ ಮಾಡೋಣ, ತುಮಕೂರು ಗ್ರಾಮಾಂತರದಲ್ಲಿ ನಿಂಗಪ್ಪನವರ ನೇತೃತ್ವದಲ್ಲೇ ಒಂದು ದೊಡ್ಡ ಸಭೆ ಮಾಡೋಣ ಅಂತಕ್ಕಂಥ ಮಾತಿದೆ. ಇವತ್ತು ನಿಮಗೆ ಮತ್ತೆ ಏನೊಂದು ನೋವಿನಲ್ಲಿದ್ದರೆ ನಮ್ಮ ಕಾರ್ಯಕರ್ತರು ತುಮಕೂರು ಗ್ರಾಮಾಂತರದಲ್ಲಿ ಏನಪ್ಪ ನಮ್ಮ ಪರಿಸ್ಥಿತಿ ಹೀಗಾಯಿತು ಅಂತೇಳಿ ನಿಮಗೊಂದು ಶಕ್ತಿ, ನಿಮಗೆ ಒಂದು ಸಂಘಟನೆಗೆ ಚಾಲನೆ ಕೊಡ್ಲಿಕ್ಕೆ ನಿಂಗಪ್ಪನವರು ಬಂದಿದ್ದಾರೆ. ಅವರಿಗೆ ಮತ್ತೆ ಮರಳಿ ಮನೆಗೆ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾನು ಅಲ್ಲಿ ಹೋದ್ರೆ ಮತ್ತೆ ಹಲೋ ಹಲೋ ಆಯ್ತು ಆಯ್ತಣ್ಣ, ಹೋಗ್ಬಲ್ಲ ನಾನು ಮತ್ತೆ ನಿಮ್ಮನ್ನು ಕಾಯಿಸೋದು ಬೇಡ ಅಂತೇಳಿ ಇಲ್ಲೇ ಬಂದೆ. ಈಗ ಅಲ್ಲಿಂದ ಬಂದಿದ್ದಾರೆ ಕೊಡ ಕೊಡೋಣ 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 ಅದು ಅಲ್ಲೇ ಅಣ್ಣ ನಾನು ಅಣ್ಣ ಬಂದು ಫೋನ್ ಮಾಡಿ ಕೊಡೋಣ ಕೊಡೋಣ. ಇಲ್ಲ ಆಯ್ತು ಬಾರಣ. ಇಬ್ರು ಹಾಕೊಂಬಿಡಿ ಅಣ್ಣ. ಇಲ್ಲ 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 ಅಣ್ಣ ಚಿಕ್ಕದಾಗೆ ಹಾಕೋಣ, ಇಬ್ಬರು ಹಾಕೋಣ.
ಒಂದ್ ಸೆಕೆಂಡ್,
ಅಮಿತ್ ಶಾ ಮೀಟಿಂಗ್ ಎಲ್ಲ ಅರ್ಜೆಂಟ್ ಕರೀತಾ ಇದ್ದಾರೆ.
ಒಂದೇ ಒಂದು ಸಭೆದು ಒಂದು ರಿಯಾಕ್ಷನ್ ಮೀಡಿಯಾದ ಮೀಡಿಯಾದ ಸಭೆದೊಂದು ರಿಯಾಕ್ಷನ್.
ಏನು ಏನಿದೆ, ಯಾವ ಸಭೆದು ಬರ್ತದೆ? ಅದು ಈಗ ಸಭೆ ಪ್ರಾರಂಭ ಆಗುತ್ತೆ. ನಾವು ಇಲ್ಲಿವರೆಗೆ ಏನು ಮಾತಾಡಿಲ್ಲ ಬೆಳಿಗ್ಗೆಯಿಂದ. ಈಗ ಸಭೆ ಶುರು ಆಗ್ತದೆ. ಅಲ್ಲಿ ನಾವು ಕೆಲವು ವಿಷಯಗಳನ್ನ ಚರ್ಚೆ ಮಾಡ್ತೇವೆ. ಇವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಏನೇನು ಕೆಲಸಗಳಾಗಬೇಕು ಅಂತಕ್ಕಂಥ ಅವ್ರಿಗೆ ಮಾಹಿತಿ ಕೊಡ್ತೀನಿ. ಅವರು ಕೆಲವು ಮಾಹಿತಿ ನಮಗೆ ಕೊಡ್ತಾ ಇದ್ದಾರೆ.
ಸರ್, ಇವತ್ತಿನ ಕಾರ್ಯಕ್ರಮ ಸ್ಥಳ ಮಾಡಿದ್ರೆ ಎಷ್ಟು ಅನುಕೂಲ ಆಗುತ್ತೆ ಅಂದ್ರೆ ಕಾರ್ಯಕರ್ತರ ನಡುವೆ ಎಷ್ಟು ಅನುಕೂಲ ಆಗುತ್ತೆ?
ಈಗ ನಿಂಗಪ್ಪನವ್ರು ಬಂದಿದ್ದ ಇವತ್ತಿನ ಸಭೆನ ಈಗಾಗಲೇ ಹೊಂದಾಣಿಕೆ ಇದೆ. ನಮಗೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಯಾವ ಸಮಸ್ಯೆ ಇಲ್ಲ. ಎಲ್ಲ ಎಲ್ಲ ಒಂದು ಪ್ರೀತಿ ವಿಶ್ವಾಸದಲ್ಲಿ ಕೆಲಸ ನಡೀತಾ ಇದೆ. ಇವತ್ತಿನ ಸಭೆಯಿಂದ ಇನ್ನೂ ಸ್ವಲ್ಪ ಜೋಶ್ ಜಾಸ್ತಿ ಆಗುತ್ತೆ.
ಇಲ್ಲ ಮಾತಾಡಕ್ಕೆ ಅವಕಾಶ. ಕಾರ್ಯಕರ್ತರಿಗೆ ಕೂತ್ಕೊಳ್ಳಿ. ನಿಂಗಪ್ಪನವರು, ತಿಮ್ಮರಾಯಣ್ಣ ಎಲ್ಲ ಇರ್ತಾರೆ ಇಲ್ಲಿ. ತಿಪ್ಪೇಸ್ವಾಮಿ ಒಂದು ನಿಮಿಷ ಅವ್ರು ಮಾತಾಡ್ತಾರೆ. ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ. ಎಲ್ಲ ಕಾರ್ಯಕರ್ತರು
ಗ್ರಾಮಾಂತರದ ಒಂದು ಬಹಿರಂಗ ಸಭೆ ಮಾಡೋಣ.
ಬೇರೆ ಬೇರೆ ಸಮಯ ಮಾಡೋಣ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಧೈರ್ಯವಾಗಿರಿ, ಒಳ್ಳೆ ದಿನ ಬರುತ್ತೆ.
ಆಯ್ತು, ನೀನ್ ಆರೋಗ್ಯ ಸಾಕು.